ಸಂಸತ್ ಸದಸ್ಯೆ ಪ್ರಜ್ಞಾ ಠಾಕೂರ್ ಅನ್ನೋರು ಮಾತನಾಡಿದ್ದಾರೆ. ಅದರಲ್ಲಿ ಯಾಕೆ ಮಾತನಾಡ್ತಾ ಬ್ರಾಹ್ಮಣರು ಅಂದರೆ ಅವರು ಬೇಜಾರು ಮಾಡ್ಕೊಳ್ಳೋದಿಲ್ಲ, ಕ್ಷತ್ರಿಯರು ಅಂದರೆ ಅವ್ರು ಅನ್ನೋರು ಬೇಸರ ಮಾಡ್ಕೊಳ್ಳೋದಿಲ್ಲ, ವೈಶ್ಯರು ಅಂದರೆ ಅವ್ರು ಬೇಸರ ಮಾಡ್ಕೊಳ್ಳೋದಿಲ್ಲ, ಶೂದ್ರರು ಅಂದರೆ ಇವ್ರ್ಯಾಕೆ ಬೇಸರ ಮಾಡ್ಕೊಳ್ಬೇಕು ಅಂತ ಅವ್ರು ಕೇಳಿದ್ದಾರೆ. ಇದನ್ನು ಓದಿ ನನಗೆ ಭಾಳ ಆಶ್ಚರ್ಯ ಆಯಿತು, ನಗು ಬಂತು. ಯಾಕೆ ಅಂದರೆ ಅವರು ಹಿಂದೂ ಧರ್ಮ ಅವ್ರಿಗೇನು ಗೊತ್ತು. ಅವರು ಹಿಂದೂ ಧರ್ಮದಲ್ಲಿ ನಾಲ್ಕು ವರ್ಣಗಳಿವೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಹೇಳಿದ್ದಾರೆ, ಅದಿದೆ. ಆದರೆ ನಾಲ್ಕನೇ ವರ್ಣ ಅವರ ಸ್ಥಾನಮಾನ ಏನು? ಯಾರು ಶೂದ್ರರು? ಶೂದ್ರರು ಹಿಂದೂ ವ್ಯವಸ್ಥೆಯೊಳಗೆ ಸುಮಾರು 90% ಭಾಗ ಇದ್ದಾರೆ, 95 ಭಾಗದಷ್ಟು ಶೂದ್ರರು. ಶೂದ್ರರು ಅಂದರೆ ಯಾರ್ಯಾರು ಜನಿವಾರ ಹಾಕೊಳ್ಳೋದಿಲ್ವೋ ಅವರೆಲ್ಲ ಶೂದ್ರರು. ಶೂದ್ರರು ಅಂದರೆ ಒಕ್ಕಲಿಗರು, ಲಿಂಗಾಯತರು, ಕುರುಬರು, ನಾಯಕರು, ಉಪ್ಪಾರರು, ದಲಿತರು, ಎಲ್ಲ ಜನಾಂಗದವರು ಈ ಶೂದ್ರನ ವರ್ಗಕ್ಕೆ ಬರ್ತಾರೆ. ಈ ಶೂದ್ರನ ಮನುಸ್ಮೃತಿಯಲ್ಲಿ ಏನಂತ ಕರೀತಾನೆ? ಶೂದ್ರ ಅಂದರೆ ದಾಸ್ಯಂ ಶೂದ್ರಂ ದ್ವಿಜನ್ಮನಾಂ, ಎಲ್ಲ ಶೂದ್ರರು ಬ್ರಾಹ್ಮಣರ ಗುಲಾಮರು ಅಂತ. ನೀವು ಬ್ರಾಹ್ಮಣರ ಗುಲಾಮನಾಗಕ್ಕೆ ಇಷ್ಟಪಡ್ತೀರಾ ನೀವು? ಅಷ್ಟೇ ಅಲ್ಲ, ಮನುಸ್ಮೃತಿಯ 8ನೇ ಅಧ್ಯಾಯ 410, 415 ಈ ಶ್ಲೋಕಗಳನ್ನು ನೀವು ಓದಿದ್ರೆ ಅಲ್ಲಿ ಅವನು ಸ್ಪಷ್ಟವಾಗಿ ಹೇಳ್ತಾನೆ, ಶೂದ್ರ ಅಂದರೆ ಸೂಳೆ ಮಗ, ಆದ್ರೂ ಕೊಡ್ತವನು ಅಂತ. ಆದ್ದರಿಂದ ಶೂದ್ರ ಅನ್ನೋ ಮತನ ನೀವು ಬಳಸಲಿಕ್ಕೆ ಹೇಳಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ ನೀವು? ಆದ್ದರಿಂದ ಸ್ವಾಭಿಮಾನಿಗಳಾದವರೆಲ್ಲರೂ ಈ ಪದನ ತಿರಸ್ಕರಿಸ್ತಾರೆ. ಬ್ರಾಹ್ಮಣ ಧರ್ಮವೇ ಹೊರತು ಉಳಿದವರ ಧರ್ಮ ಅಲ್ಲ ಅದು. ಅದು ಬ್ರಾಹ್ಮಣರು ಮೇಲೂ ಉಳಿದವರೆಲ್ಲ ಕೀಳು ಅಂತ ಹೇಳ್ತಾ ಇದೆ. ಆದ್ದರಿಂದ ಅಂಥ ಧರ್ಮವನ್ನು ಸ್ವಾಭಿಮಾನಿಗಳು ಯಾರು ಒಪ್ಪ ಇಲ್ಲ. ಹಿಂದುಳಿದವರಂತೂ ಅವ್ರು ಅದೇ ಆ ಪದನೇ ತೋರಿಸ್ತಾ ಇದೆಲ್ಲ, ಹಿಂದುಳಿದವರು ಹಿಂದ್ಕೊಬಿಟ್ಟಿದ್ದಾರೆ ಇವರು, ಮುಂದೆ ಬದೇ ಇಲ್ಲ ಅವರು. ಇವ್ರೇನು ವಿಷಯನೇ ತಿಳ್ಕೊಂಡಿಲ್ಲ. ಇವರಿಗೆಲ್ಲ ಅಪಾಯಕಾರಿಯಾದಂತೆ ದೇವರುಗಳು ಕೊಟ್ಬಿಟ್ಟಿದ್ದಾರೆ. ಆ ದೇವರುಗಳೆಲ್ಲ ಈ ಚಾತುರ್ವರ್ಣವನ್ನು ರಕ್ಷಣೆ ಮಾಡುವಂತಾರೆ ಕೃತಿಯಲ್ಲಿವೆ. ನಾನು ಇದನ್ನು ಹೇಳಿದ್ರೆ ನನ್ನನ್ನು ಹೊಡಿತೀವಿ, ಕೊಂದಾಕ್ಬಿಡ್ತೀವಿ ಅಂತ ನಮ್ಮ ಜನ ಬರ್ತಾರೆ. ಅದಕ್ಕೆ ನೀವು ನನ್ನ ಬೆಂಬಲಕ್ಕೆ ನಿಂತ್ಕೋಬೇಕು. ಅವ್ರು ಹೇಳಿರೋದು ಮನುಸ್ಮೃತಿಯಲ್ಲಿದೆ, ಭಗವದ್ಗೀತೆಯಲ್ಲಿದೆ, ರಾಮಾಯಣದಲ್ಲಿದೆ. ಅದ್ಯಾಕೆ ಹೊಡಿತೀರಿ ಬನ್ರಪ್ಪ, ನಾವು ಜೊತೆಲಿದ್ದೀವಿ ಅಂತ ನೀವು ಹೇಳಬೇಕು, ಹೇಳೋದನ್ನು ಕಲಿಬೇಕು. ಇಲ್ಲಿ ಪ್ರಶ್ನೆ ಕೇಳ್ತೀರಿ, ನೀವು ಪ್ರಚಾರ ಮಾಡ್ತೀರಿ, ಅವರು ನನ್ಗೆ ಹೊಡಿತೀವಿ ಅಂತಾರೆ, ನೀವು ಯಾರು ನಮ್ಮ ಜೊತೆಗಿರೋದು.